ಹಾಯ್ ಹಲೋ ನಮಸ್ತೆ, ನಾನು ಗಂಗಾ ಮಾತಾಡ್ತಾ ಇದ್ದೀನಿ. ಇವತ್ತು ನಮ್ಮ ಅಕ್ಕವ್ರ ಮನೆಗೆ ಬಂದಿದ್ದೀನಿ. ನಮ್ಮ ಅಕ್ಕ ಚಿಕನ್ ಬಿರಿಯಾನಿ ಮಾಡ್ತವ್ರೆ ಮತ್ತು ಚಿಕನ್ ಗೊಜ್ಜು ಮಾಡ್ತವ್ರೆ. ಅದಕ್ಕೆ ವಿಡಿಯೋ ಮಾಡಿ ನಮ್ಮ ಅಕ್ಕ ಮಾಡೋದ್ರೆ ಟೇಸ್ಟ್ ಚೆನ್ನಾಗಿರ್ತೈತೆ, ಅದಕ್ಕೇ ನಿಮಗೂ ತೋರ್ಸೋಣ ಅಂತ ಅಂದ್ಬಿಟ್ಟು ಮಾಡೋಣ ಅಂದ್ಬಿಟ್ಟು ಬಂದಿದ್ದೀನಿ. ನನ್ನ ಮಗ ನೋಡ್ರಿ ಹೆಂಗೆ ಮಾತಾಡ್ತವನೆ, ನಾನು ಬರ್ತೀನಿ ಅಂತ. ನನಗೆ ನಮ್ಮ ಮನೇಲೂ ಟಾರ್ಚರ್ ಕೊಡ್ತಾನೆ, ಇಲ್ಲೂ ಟಾರ್ಚರ್ ಕೊಡ್ತಾನೆ. ತೋರಿಸ್ತೀನಿ ಬನ್ನಿರಿ. ಬರೋಷ್ಟರಲ್ಲಿ ಚಿಕನ್ ಗೊಜ್ಜಿಗೆಲ್ಲ ಇಟ್ಬಿಟ್ಟು ಒಗ್ಗರಣೆ ಮಾಡಿಬಿಟ್ಟವ್ರೆ. ಏನೇನು ಹಾಕಿದ್ಯಾ ಅದಕ್ಕೆ?
ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ, ಇದು ಮೆಣಸು,
ಹಾಂ, ಹಾಂ,
ಪುದೀನ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ,
ಹ್ಞೂ, ಇಷ್ಟು ರುಬ್ಕೊಂಡಿದ್ದೆ.
ಈರುಳ್ಳಿ ಎಲ್ಲ ಹಾಕಿ ರುಬ್ಬಿ ಹಾಕಿದ್ದೀನಿ.
ಹಾಂ,
ಹಾಂ, ಎಣ್ಣೆ ಹಾಕಿದೆ, ಅರಿಶಿನ ಹಾಕಿದೆ ಒಗ್ಗರಣೆಗೆ.
ಒಗ್ಗರಣೆಗೆ. ಹಾಂ,
ಆಮೇಲೆ ಮಸಾಲೆ ರುಬ್ಬಿದ್ನಲ್ಲ, ಅದನ್ನು ಮಸಾಲೆ ರುಬ್ಬಿ ಹಾಕಿ ಚಿಕನ್ ತೊಳೆದ್ಬಿಟ್ಟು ನೀಟಾಗಿ ಒಂದು ಎರಡರಿಂದ ಮೂರು ಸರಿ
ಏನೇ ಬಂಗಾರಿ, ಬಾ ಬಾ ಎತ್ಕೋತೀನಿ.
ಚಿಕನ್ ಬೇಯಕ್ಕೆ ಇಟ್ಟಿದ್ದೀನಿ, ಸಾಲ್ಟ್ ಹಾಕಿದ್ದೀನಿ.
ಹ್ಞೂ,
ಹ್ಞೂ,
ನಾನು ಬರೋ ಅಷ್ಟರಲ್ಲಿ ಒಗ್ಗರಣೆ ಹಾಕ್ಬಿಟ್ಟವ್ರು, ಇಲ್ಲಾಂದರೆ ಪೂರ್ತಿ ವಿಡಿಯೋ ತೋರಿಸ್ತಾ ಇದ್ದೆ. ಚೆನ್ನಾಗಿ ಮಾಡ್ತಾರೆ ಚಿಕನ್ ಚಾಪ್ಸ್, ಇದು ತುಂಬಾ ಚೆನ್ನಾಗಿರುತ್ತೆ. Green colour chicken chops. ಏನು ಮಾತಾಡ್ತಾ ಇದ್ಯಾ? ಚೀಚಿ ಚೀಚಿ ಮಾಡ್ತೈತಾ ಅಮ್ಮ? ಇನ್ನೂ ಏನು ಹಾಕ್ಬೇಕಾ ಇದಕ್ಕೆ?
ತೆಂಗಿನಕಾಯಿ,
ಹಾಂ,
ಅಯ್ಯೋ ಹೆಂಗಿದ್ದೀನಿ ನೋಡು. ತೆಂಗಿನಕಾಯಿ, ಚಕ್ಕೆ, ಲವಂಗ, ಟೊಮೊಟೊ ಇಷ್ಟು ರುಬ್ಬಿಟ್ಟು ಹಾಕ್ಬಿಡೋದು ಅಷ್ಟೇ.
ಇನ್ನು ಗೊಜ್ಜಗ ಚಾಪ್ಸ್ಕ
ಹ್ಞೂ, ಹಾಂ, ಚಿಕನ್ ಚಾಪ್ಸ್ಗೆ
ಏನು? ನಮ್ಮ ಮನೇಲಿ ಕಿಟಕಿ ಹತ್ರ ಕುತ್ಕೊಂಡು ಕಾಟ ಕೊಡ್ತಾನೆ, ಇಲ್ಲೂ ಸೇಮು. ನಮ್ಮ ಅಕ್ಕಂಗೆ ಸಿಂಪ್ ಸಿಂಕ್ ಹತ್ರ ಕುತ್ಕೊಂಡು ನಮ್ಮ ಅಕ್ಕ ಏನೇನು ಮಾಡ್ತೈತೋ ಅಡುಗೆನ ಅದನ್ನು ನೋಡ್ಕೊತಾನೆ ಅವನು. ಅಲ್ಲಪ್ಪ, ಚಿಚಿ ತಿಂತೀಯಾ? ಎಷ್ಟು ತಿಂತೀಯಾ? ಒನ್ನು ಸಾಕ? ಒನ್ನು ಇನ್ನೊಂದು ಸ್ವಲ್ಪ ತಿನ್ನು. ಯಾಕೆ ಹೊಟ್ಟೆ ನೋವು? ಯಾಕೆ ಹೊಟ್ಟೆ ನೋವು ಬರ್ತೈತಂತೆ. ಕಾಯಿ, ಚಕ್ಕೆ ಹಾಕವ್ರೆ, ಲವಂಗ, ಟೊಮೊಟೊ ಇಲ್ಲ ಹಾಕೊಂಡಿದ್ದೇನು.
ಟೊಮೊಟೊ ಹಾಕೊಂಡಿಲ್ಲ, ಇವಾಗ ಎತ್ಕೊಬೇಕು.
ಇದು ಆವಾಗಲೇ ಪುದೀನ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ರುಬ್ಕೊಂಡಿದ್ರಲ್ವ, ಅದೇ ಜಾರ್ಗೆ ಹಾಕ್ಕೊಂಡಿದ್ದಾರೆ. ಇದು ಕಾಯಿ ಮತ್ತು ಚಕ್ಕೆ ಲವಂಗ ರುಬ್ಕೊಂಡವ್ರೆ. ಇದಕ್ಕೆ ಟೊಮೊಟೊ ಹಾಕಂತವ್ರೆ. ಟೊಮೊಟೊ ಎಷ್ಟು ಹಾಕಂತಿದ್ಯಾ?
ನಾಲ್ಕು,
ನಾಲ್ಕು ಟೊಮೊಟೊ.
ಎರಡು ಕೆ ಜಿ ಚಿಕನ್ಗೆ.
ಹ್ಞೂ, ಎರಡು ಕೆ ಜಿ ಚಿಕನ್ಗೆ ನಾಲ್ಕು ಟೊಮೊಟೊ ಹಾಕೊತ ಇದ್ದಾರೆ. ರುಬ್ಕೊಂಡಿದ್ರಲ್ವ ಅದು, ಅದನ್ನು ಏನಕ್ಕೆ ಚಾಪ್ಸ್ಗೆ ಹಾಕೊತ ಇದ್ದಾರೆ. ಟೊಮೊಟೊ, ಕಾಯಿ, ಚಕ್ಕೆ ಲವಂಗ.
ಹ್ಞೂ,
ಈ ಕಡೆ ಬತ್ತೀಯನ?
ಖಾರ ಹುಡಿ, ಖಾರ.
ಜಾಸ್ತಿ ನೀರೇನು ಮಿಕ್ಸ್ ಮಾಡೋದು ಬೇಡ,
ಅದರಲ್ಲ ನೀರೇ.
ಅದರಲ್ಲೇ ಇರ್ತೈತೆ ಸ್ವಲ್ಪ.
ಏನು ಕೊಡಲಿ ನಿಮಗೆ?
ಇದರಲ್ಲೇ ನೀರು ಬಿಟ್ಕೊಂಡಿರ್ತದೆ.
ಹಾಂ, ಇವರು ನಮ್ಮ ಅಕ್ಕ ಗಂಗಕ್ಕ ಅಂತ. ನನ್ನ ಹೆಸರು ಗಂಗನೇ, ಅವ್ರ ಹೆಸರು ಗಂಗನೇ. ನಾವಿಬ್ಬರು ಯಾರು ಗೊತ್ತಾ? ನಾವಿಬ್ಬರು ಯಾರು ಗೊತ್ತಾ? ಚಿಕ್ಕಪ್ಪ ದೊಡ್ಡಪ್ಪ ಮಕ್ಕಳು, ನಮ್ಮ ಅಕ್ಕ ತಂಗಿ. ನಮ್ಮಪ್ಪ ಅವರಪ್ಪ ಸ್ವಂತ ಅಣ್ಣ ತಮ್ಮದಿರು. ನಾನು ಅವಾಗಿಂದ ಎಸ್ ಎಲ್ ಸಿ ಮುಗ್ದಾಗಿಂದ ಇಲ್ಲೇ ಇದ್ದಿತ್ತು. ಮದುವೆ ಆಗಿತ್ತು ಇಲ್ಲೇ. ಇಲ್ಲೇ ನನ್ನ ಊರಲ್ಲಿರೋಕ್ಕಿಂತ ಇಲ್ಲೇ ಜಾಸ್ತಿ ಇದ್ದಿತ್ತು. ಅದರಲ್ಲೂ ನಮ್ಮ ಅಕ್ಕವ್ರ ಮನೇಲಿ ಜಾಸ್ತಿ ಇದ್ದೆ. ಹಾಕೊಂಡವ್ರೆ.
ಬೆಳ್ಳುಳ್ಳಿ,
ಇದು ಬಿರಿಯಾನಿಗೆ ರುಬ್ಕೊತ ಇರೋದು.
ಇದು ಒಂದು ಸ್ವಲ್ಪ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ತೆಂಗಿನಕಾಯಿ ಸ್ವಲ್ಪ, ಜಾಸ್ತಿ ಬೇಡ
ತೆಂಗಿನಕಾಯಿ ಏನಕ್ಕೆ ಹಾಕೋದು?
ಬಿರಿಯಾನಿಗೆ. ಹ್ಞೂ, ಇಷ್ಟೇ ರುಬ್ಬಕ್ಕೆ.
ಇಷ್ಟೇ ರುಬ್ಬಕ್ಕೆ. ಟೊಮೊಟೊ
ಟೊಮೊಟೊ ಹಂಗೆ ಹಾಕೋದು.
ಹ್ಞೂ
ಚಕ್ಕೆ, ಲವಂಗ, ಏಲಕ್ಕಿ ಕಾಯಿ, ಸೋಂಕಾಳು, ಇದು ಈರುಳ್ಳಿ.
ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೋಬೇಕು.
ಈಗ ನಾವು ಫ್ರೈ ಮಾಡ್ಕೊಬೇಕಾದ್ರೆ ಇದೀವಲ್ಲ ಅದು ಹ್ಞೂ ಹಾಕೋಣ ನೀರು ಆಮೇಲೆ. ಟೊಮೊಟೊ, ಅದಕ್ಕೆ ಕೊತ್ತಂಬರಿ, ಪುದೀನ. ಬೇಯಬೇಕು ಚೆನ್ನಾಗಿ. ಉರಿ ಕಮ್ಮಿ ಆಗಲಿಲ್ಲ.
ಚಿಕನ್ ಆಮೇಲೆ ತೊಳೆದ್ಬಿಟ್ಟಿದ್ದೀನಿ.
ಇವಾಗ ಇದಿಷ್ಟು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ, ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಹುರ್ಕೋಬೇಕು.
ನನಗೆ ಚಿಕನು ಹ್ಞೂ ನಾನು ಚಿಲ್ಲಿ ಪೌಡ್ರು
ತಿರ್ಗಾ ಚಿಲ್ಲಿ ಪೌಡ್ರ್ ಹಾಕ್ತಿದೆ, ಖಾರ ಜಾಸ್ತಿ ಆಗಲ್ವೇನೋ?
ಇಲ್ಲ, ಇಷ್ಟೇ ಆಗೋದು. ಅರಿಶಿನ ಪುಡಿ, ಧನಿಯಾ ಪುಡಿ, ಧನಿಯಾ ಪುಡಿ ಒಂದು ಎರಡು ಎರಡು ಎರಡೂವರೆ ಸ್ಪೂನ್ ಅಷ್ಟು ಹಾಕಿದ್ದೀನಿ.
ಚಿಕನ್ ಹಾಕ್ತವ್ರೆ.
ಒಂದೂವರೆ ಕೆ ಜಿ ಚಿಕನ್, ಎರಡು ಕೆ ಜಿ ಅಕ್ಕಿಗೆ. ಉಪ್ಪು ರುಚಿಗೆ ತಕ್ಕಷ್ಟು.
ಏನಿವತ್ತು ಸ್ಪೆಷಲ್ ಬಿರಿಯಾನಿ ಮಾಡ್ತಾಯಿದ್ದೀರಾ?
ನಮ್ಮ ಮಗಳು ಬರ್ತಿದ್ದಾರೆ, ನಮ್ಮ ಮಗಳು ಅಳಿಯ ಎಲ್ಲ ಅವರಿಗೆ, ಅದಕ್ಕೋಸ್ಕರ ಅವರಿಗೆ ಚಿಕನ್ ಬಿರಿಯಾನಿ, ಚಿಕನ್ ಚಾಪ್ಸು ಬೆಳಗ್ಗೆ ನಾಷ್ಟಕ್ಕೆ, ಟಿಫನಿಗೆ.
ಹ್ಞೂ ಹ್ಞೂ
ಮೊಸರು ಇದು ಕಾಲು ಲೀಟ್ರು ಮೊಸರು.
ನಮ್ಮ ಅಕ್ಕ ಇನ್ನೂ ಫಾಸ್ಟ್ ಫಾಸ್ಟಾಗಿ ಮಾಡಿಬಿಡ್ತಿದ್ರು. ಇವತ್ತು ನಾನು ವಿಡಿಯೋ ಮಾಡ್ಕೊಬೇಕು ಅಂತ ಪಾಪ ಎಲ್ಲ ಹೇಳ್ಕೊಂಡು ನಿಧಾನಕ್ಕೆ ಮಾಡ್ತಾಯಿದ್ದಾರೆ.
ಪ್ಲೇಟ್ ಅಂತ ಕೊಟ್ಟಿಲ್ಲ ಅವನು. ತಿರ್ಗಾ
ಇವಾಗ ಇದು ಎಲ್ಲ ಮಸಾಲೆ ಎಲ್ಲ ಹಾಕಿದ್ದಾರೆ. ಸ್ವಲ್ಪ ಚಿಕನಲ್ಲಿರೋ ನೀರು ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಬೇಯ್ಕೋಬೇಕು. ಅದಕ್ಕೋಸ್ಕರ ಮುಚ್ಚಳ ಮುಚ್ಚಿ ಬಿಡಬೇಕು ಸ್ವಲ್ಪ ಹೊತ್ತು.
ಇವಾಗ.
ಗ್ಲಾಸ್. ಆಮೇಲೆ
ಈ ಕಡೆ ಚಿಕನ್ ಬೇಯ್ತಾ ಇದೆ. ಬೇಯೋಷ್ಟರಲ್ಲಿ ನಿಮ್ಗೊಂದು ಸ್ಟೋರಿ ಹೇಳ್ತೀನಿ. ನಾನು ಅಡುಗೆ ಮಾಡೋದು ಹೆಂಗೆ ಗೊತ್ತಾ ಕಲ್ತ್ಕೊಂಡಿದ್ದು, ನಮ್ಮ ಅಕ್ಕನೇ ಕಲ್ಸ್ಕೊಟ್ಟಿದ್ದು. ಆವಾಗ ಶೆಡ್ ಮನೆ ಇತ್ತು. ನಾನು ಎಸ್ ಎಲ್ ಸಿ ಮುಗ್ದಾದ್ಮೇಲೆ ಆವಾಗ ನಮ್ಮ ಅಣ್ಣ ನಮ್ಮ ಅಕ್ಕನ ಕೈ ರುಚಿ ಚೆನ್ನಾಗಿ ತಿಂದು ತಿಂದು ಅಲ್ಲಿ ಊರಿಂದ ಬಂದಾಗೆಲ್ಲ ಇಲ್ಲಿಗೆ ನಮ್ಮ ಅಕ್ಕ ಮಾಡೋ ಅಡುಗೆ ಚಿಕನ್ನು ಮಟನ್ನು ಆಮೇಲೆ ವೆಜ್ಜು ನಾನ್ ವೆಜ್ ಎಲ್ಲ ಚೆನ್ನಾಗಿ ಮಾಡ್ತಿತ್ತು. ಅದಕ್ಕೇನೆ ನಮ್ಮ ಅಕ್ಕ ಮಾಡೋದು ನೋಡ್ಬಿಟ್ಟು ನನ್ನ ತಂಗಿನೂ ಅಡುಗೆ ಮಾಡೋದು ಇದೇ ಥರ ಕಲ್ಸ್ಕೊಡಕ್ಕ ಅಂತ ಅಂದ್ಬಿಟ್ಟು ನಂದು ಎಸ್ ಎಲ್ ಸಿ ಮುಗಿದಾದ್ಮೇಲೆ ತಗೊಬಂದು ನಮ್ಮ ಅಣ್ಣ ಇಲ್ಲೇ ಬಿಟ್ಟ. ಬಿಟ್ಮೇಲೆ ಇಲ್ಲಿ ಬಿಲ್ಡಿಂಗ್ ಎಲ್ಲ ಕಟ್ಟಿರ್ಲಿಲ್ಲ ಆವಾಗ, ಶೆಡ್ ಮನೇಲಿದ್ದು. ಆವಾಗ ಶೆಡ್ ಮನೇಲಿ ನಮ್ಮ ಅಕ್ಕ ಅಡುಗೆ ಮಾಡ್ತಾಯಿದ್ರೆ ನಾನು ಮಂಚದ ಮೇಲಿಂದ ನಿಂತ್ಕೊಂಡು ನೋಡ್ಕೊತಾ ಇದ್ದೆ ಅಲ್ವೇನೋ?
ಹ್ಞೂನಮ್ಮ,
ಮಂಚದ ಮೇಲೆ ನಿಂತ್ಕೊಂಡು ನೋಡ್ಕೊತಾ ಇದ್ದೆ, ಹೆಂಗೆ ಯಾವ್ಯಾವ ಥರ ಮಸಾಲೆ ಹಾಕೋದು, ಯಾವ್ಯಾವ ಥರ ಅಡುಗೆ ಮಾಡಬೇಕು ಎಲ್ಲನೂ ಕಲ್ಸ್ಕೊಟ್ಟಿದ್ದೆ ನಮ್ಮ ಅಕ್ಕ. ಇವತ್ತು ನಾನೇನಾದರೂ ಅಡುಗೆ ಮಾಡ್ತೀನಿ ಅಂದೆ, ಅದಕ್ಕೆ ಇವರೇ ಕಾರಣ ಅಲ್ವೇನಾ?
ಹ್ಞೂನಮ್ಮ.
ಇವಾಗಲೂ ಅಷ್ಟೇ, ನಾನೇನಾದ್ರು ಮಾಡ್ತಾಯಿದ್ರೆ ಇದು ಚಿಕ್ಕ ಮನೆ ಮಟನ್ ಮಾಡೋದಿದ್ನೆಲ್ಲ, ಮಟನ್ನ ಚಿಕನ್ ಅಕ್ಕ
ಮಟನ್ ಏನೋ ಚಿಕನ್ ಏನೋ
ಮಟನ್ ಏನೋ ಮಾಡಿ ವಿಡಿಯೋ ಹಾಕಿದ್ನಲ್ಲ, ಅದಕ್ಕೆ ನೀನು ಈ ಥರ ಮಾಡಬಾರ್ದಾಗಿತ್ತು, ಮುಂಚೆನೇ ಶುಂಠಿ ಬೆಳ್ಳುಳ್ಳಿ ಹಾಕ್ಬೇಕಾಗಿತ್ತು ಅಂತಲೇ ಹೇಳ್ತಾ ಇತ್ತು ಬಂದು ವಿಡಿಯೋ ನೋಡ್ಬಿಟ್ಟು. ಇವಾಗಲೂ ನಾನೇನಾರು ಅಡುಗೆ ಮಾಡ್ತಾಯಿದ್ರೆ ಹೇಳ್ತಾ ಇರ್ತಿದ್ದೆ. ಮನೆಗೂ ನಮ್ಮ ಮನೆಗೆ ಎಷ್ಟು ದೂರ ಗೊತ್ತಾ ಇರೋದು? ಎಷ್ಟು ಗೊತ್ತಾ? ತುಂಬಾ ದೂರ. ಬಸ್ಸಲ್ಲಿ ಟ್ರೈನಲ್ಲೇ ಬರಬೇಕು ನೋಡ್ರಿ. ಇದೇ ನಮ್ಮ ಮನೆ ಹೌದಲ್ವಾ? ಹಿಂಗೆ ಎದುರುಗಡೆ ಬದುರುಗಡೆ ಇದ್ದೀವಿ, ಎದುರೆದುರುಗಡೆ ಇದ್ದೀವಿ. ಇಲ್ಲೇನಾದರೂ ಮಾಡಿದ್ರೆ ನಾವು ತಿಂತೀವಿ, ಅಲ್ಲೇನಾದರೂ ಮಾಡಿದ್ರೆ ಅವ್ರು ಬಂದು ತಿಂತಾರೆ. ನೈಟ್ ಹೊತ್ತೆಲ್ಲ ಕುತ್ಕೊಂಡು ಜೊತೆಲಿ ಊಟ ಮಾಡ್ತೀವಿ. ಇದು ನಮ್ಮ ಅಕ್ಕನ ನಾಯಿ ದೂರ ಕಾಣಿಸ್ತಾ ಇದೆ ನೋಡ್ರಿ. ದೂರ ಮಕ್ಳು ಏನು ಮಾಡ್ತವೆ ಅಂತ ತೋರಿಸ್ತೀನಿ ಬರ್ರಿ. ಇಲ್ಲಿ ನೋಡ್ರಿ, ಫೋನ್ ನೋಡಬಾರ್ದು ಅಂತ ಹೇಳಿಲ್ವ ನಿಮಗೆ? ಆ
ತೊಳೆದು ಇಟ್ಕೊಂಡಿರೋದು ಒಂದು ಎರಡು ಸರಿ ಮೂರು ಸರಿ ತೊಳೆದು ಇಟ್ಕೋಬೇಕು ಚೆನ್ನಾಗಿ. ಹ್ಞೂ, ಅಕ್ಕಿ ಈಗ ಎಷ್ಟು ಹಾಕಿದ್ದೀನೋ ಅಷ್ಟು ಎರಡರಷ್ಟು ನೀರು ಹಾಕೋಬೇಕು.
ಕುದಿಯೋಕೆ ಇಟ್ಟಿದ್ರು, ಅದು
ಬೇಗ ಆಗಲಿ ಅನ್ನೋ ಇದಕ್ಕೆ ಟೈಮ್ ಆಗೋಯ್ತು.
ಸುತ್ಕೊಂಡ
ಏನಾಗಲ್ಲ,
ಟೈಮ್ ಆಗೋಗೈತೆ ಅಂತ ಅಂದ್ಬಿಟ್ಟು ಆ ಕಡೆ ಬಿಸಿನೀರು ಇಕ್ಕೊಂಡಿದ್ರು, ಅದನ್ನು ಹಾಕಿ ಇವಾಗ ಮಿಕ್ಸ್ ಮಾಡ್ಕೊಂಡವ್ರೆ.
ಏನೋ ಮಾಡವಳೆ.
ಪ್ರದೀಪ್ ಅದೇ ಅವಳು.
ನೋಡ್ರಿ, ಬಿರಿಯಾನಿ ಆಗೈತೆ. ನಮ್ಮ ಅಕ್ಕ ಅವ್ರ ಮಗಳಿಗೆ ಎಳೆ ಹಿಂಗೆ ಹಾಕೊಡ್ತಾರೆ. ಇವರೇ ಅವ್ರ ಮಗಳು.
ಏ ಸಿರಿ, ಏನ್ ತಿಂದ? ಸಿಜಿ ತಿಂದ?
ಸೂಪರಾಗಿ ಆಗೈತೆ ಕಣೋ ಬಿರಿಯಾನಿ.
ಹ್ಞೂ, ಬಿರಿಯಾನಿ ಚೆನ್ನಾಗಿ. ಆ ನೀರು ಉಯ್ದ್ಬಿಟ್ಟೆ ಕಣಮ್ಮ.
ಹೌದಾ?
ಅವ್ನಿಗೆ ವಾರಕ್ಕೆ ಎರಡು ಮೂರು ಮೊಟ್ಟೆ ತಿನ್ಸವ ಸರೋಯ್ತಾನೆ.
ಇವರು ನಮ್ಮ ಅಕ್ಕವ್ರ ಅಕ್ಕ, ದೊಡ್ಡ ಅಕ್ಕ ಇವರೇ.
ಕಣ್ಣು ಹೋಯ್ತು ನಂದು.
ಭಾನುವಾರ ಬೆಳಿಗ್ಗೆನೆ ನಮ್ಮಕ್ಕ ಚಿಕನ್ ಬಿರಿಯಾನಿ ಮಾಡಿ ಚಿಕನ್ ಚಾಪ್ಸ್ ಮಾಡಿದರು. ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಜೊತೆಲೇ ಕೂತ್ಕೊಂಡು ತಿಂಡಿ ಮಾಡ್ಕೊಂಡ್ವಿ. ಪೂರ್ತಿ ವಿಡಿಯೋ ಶೇರ್ ಮಾಡಿದ್ದೀನಿ, ಎಲ್ಲ ನೋಡಿ. ಪ್ಲೀಸ್ ಒಂದು ಲೈಕ್ ಮಾಡಿ. ಯಾರಾದರೂ ಹೊಸರು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching video.